ನಮಸ್ತೆ, ಟಾಪ್ 5 ಹೈಲೈಟ್ಸ್. ಅಸ್ಸಾಂನ ಚರೈಡಿಯೋ ಮೈಡಮ್ ಅನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿಸಲಾಗಿದೆ. ಎರಡನೇದು, ರಾಜಭಾಷಾ ಗೌರವ ಸನ್ಮಾನ ಪ್ರಶಸ್ತಿ 2023-24. ಮೂರನೇದು, ಒರೋಪೌಚಿ ವೈರಸ್ ಎಂದರೇನು? ನಾಲ್ಕನೇದು, ಐಜ್ವಾಲ್ನಲ್ಲಿರ್ತಕ್ಕಂಥ ಭಾರತದ 500ನೇ ಸಮುದಾಯ radio station. Top 5 6G technology. ಹಾಗಾದ್ರೆ ಗೆಳೆಯರೆ, ನಾವು ಸವಿಸ್ತಾರ ನೋಡ್ತಾ ಹೋಗೋಣ. ಅಹೋಮ್ ರಾಜವಂಶದ ರಾಜಮನೆತನದ ಸಮಾಧಿ ಸ್ಥಳದಲ್ಲಿರುವಂತಹ, ಅಂದ್ರೆ ಅಸ್ಸಾಂನಲ್ಲಿರುವ ಚರೈಡಿಯೋ ಮೊಯ್ಡಮ್ನನ್ನು ಇತ್ತೀಚೆಗೆ ಯುನೆಸ್ಕೋ ವಿಶ್ವ ಪರಂಪರೆಯ ಸ್ಥಾನಗಳೆಂದು ಹೆಸರಿಸಲಾಗಿದೆ. ಹಾಗಾದ್ರೆ ಇದು ಎಲ್ಲಿದೆ ಅಂತ ನಾವು ನೋಡ್ತಾ ಹೋದ್ರೆ, ಪೂರ್ವ ಅಸ್ಸಾಂನ ಶಿವಸಾಗರದಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿರುವ ಈ ರಾಷ್ಟ್ರೀಯ ಒಂದು ಸ್ಮಾರಕವಾಗಿದೆ. ಇದು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆದುಕೊಂಡಿದೆ. ಹಾಗಾದ್ರೆ ಎರಡನೇ ಟಾಪಿಕ್ ನಾವು ನೋಡೋದಾದ್ರೆ, 2023-24ರ ರಾಜಭಾಷಾ ಗೌರವ ಸನ್ಮಾನ್ ಪ್ರಶಸ್ತಿಯನ್ನು ಎನ್ಟಿಪಿಸಿ ಆಯೋಜಿಸಿದ ಸಮಾರಂಭದಲ್ಲಿ ನೀಡಲಾಗಿತ್ತು. ಮೋಸ್ಟ್ ಇಂಪಾರ್ಟೆಂಟ್ ಈ ಮೂರನೇ ಟಾಪಿಕ್ ಏನಪ್ಪಾ ಅಂದ್ರೆ, ಈ ಮಿಡ್ವಾಸ್ ಮತ್ತು ಸೊಳ್ಳೆಗಳಿಂದ ಹೆಚ್ಚಾಗಿ ಹರಡುವಂತಹ ಓರೋಪೌಚೆ ಎನ್ನುವಂತಹ ವೈರಸ್ಸು ಬ್ರೆಜಿಲ್ನಲ್ಲಿ ಒಂದು ಸಾವನ್ನು ಅಪ್ಪಿದ್ದಾರೆ ಬ್ರೆಜಿಲ್ನಲ್ಲಿ. ಹಾಗೂ ಬಹಿಯಾದಲ್ಲಿ 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಇಬ್ಬರು ಮಹಿಳೆಯರು ಸಾವನ್ನಪ್ಪಿದ್ದಾರೆ ಎಂದು ಈ ಬ್ರೆಜಿಲ್ನ ಆರೋಗ್ಯ ಸಚಿವಾಲಯವು ತಿಳಿಸಿದೆ. ಅದರಿಂದಾಗಿ ಅಲ್ಲಿರ್ತಕ್ಕಂಥ ಜನ ಈಗ ಹೆಚ್ಚಾಗಿ ಜಾಗೃತಿಗೊಂಡಿದ್ದಾರೆ. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ನಾಲ್ಕನೇ ಟಾಪಿಕ್ ಏನಪ್ಪಾ ಅಂದ್ರೆ, ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವರಾದಂತಹ ಅಶ್ವಿನಿ ವೈಷ್ಣವ್ ಅವರು ಇತ್ತೀಚೆಗೆ ಐಜ್ವಾಲ್ನಲ್ಲಿ ಭಾರತದ 500ನೇ ಸಮುದಾಯದ ರೇಡಿಯೋ ಸ್ಟೇಷನ್ ಅನ್ನು, ಅಂದ್ರೆ ಅಪ್ನಾ ರೇಡಿಯೋ 90.0 FM ಅನ್ನು ಪ್ರಾರಂಭಿಸಿದರು. ಅದೇ ಸಮಯದಲ್ಲಿ ಅವರು ಈ 10ನೇ ಅಂತಾರಾಷ್ಟ್ರೀಯ ಅಥವಾ ರಾಷ್ಟ್ರೀಯ ಸಮುದಾಯ ರೇಡಿಯೋ ಪ್ರಶಸ್ತಿಗಳನ್ನು ಈ ಸಂದರ್ಭದಲ್ಲಿ, ಈ ಘಟನೆಯಲ್ಲಿ ಆ ವಿಜೇತರನ್ನು ಸಮೇತ ಅಲ್ಲಿ ಘೋಷಣೆ ಮಾಡಿದರು. ಹಾಗೂ last and least topic, top 5 topic, ಭಾರತದ ದೂರ ಸಂಪರ್ಕ ಇಲಾಖೆ ಜುಲೈ 2024ರಲ್ಲಿ ದೇಶದಲ್ಲಿ ಈಗಾಗಲೇ ಇರುವಂತಹ 6G ಟೆಕ್ನಾಲಜಿಯನ್ನು ಸುಧಾರಿಸಲು ಬಯಸಿದೆ ಎಂದು ಹೇಳಿದೆ. ಯಾವ್ಯಾವ ಐಐಟಿಗಳು ಅದರ ಜೊತೆ ಕೆಲಸ ಮಾಡ್ತಿದೆ ಅಂದ್ರೆ, ಐಐಟಿ ರೂರ್ಕಿ ಮತ್ತು ಐಐಟಿ ಮಂಡಿ ಇದರೊಂದಿಗೆ ಕೆಲಸವನ್ನು ಮಾಡ್ತಾ ಇದ್ದಾವೆ. ಸೆಲ್ ಫ್ರೀ 6G ಪ್ರವೇಶ ಬಿಂದುಗಳನ್ನು ರಚಿಸುವ ಗುರಿಯನ್ನು ಇದು ಈ ಯೋಜನೆ ಆ ಗುರಿಯನ್ನು ಹೊಂದಿದೆ.